ಮತ್ತೆ ಪ್ರಯತ್ನಿಸು. Try again. ಮತ್ತೆ ಪ್ರಯತ್ನಿಸು. Try again. ನನಗೆ ತೋರಿಸು. Show me. ನನಗೆ ತೋರಿಸು. Show me. ನನಗೆ ಕೊಡಿ. Give me. ನನಗೆ ಕೊಡಿ. Give me. ನನ್ನ ಮಾತು ಕೇಳು. Listen to me. ನನ್ನ ಮಾತು ಕೇಳು. Listen to me. ಜೋರಾಗಿ ಮಾತಾಡಿ. Speak loudly. ಜೋರಾಗಿ ಮಾತಾಡಿ. Speak loudly. ನನಗೆ ಗೊತ್ತಿಲ್ಲ. I don't know. ನನಗೆ ಗೊತ್ತಿಲ್ಲ. I don't know. ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. Please understand. ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. Please understand.